Good morning friends. ಈಗ HRMSನಲ್ಲಿ ಹೊಸ ವೇತನ, ಅಂದರೆ 7ನೇ ವೇತನ ಆಯೋಗದ ಆಗಸ್ಟ್ ತಿಂಗಳ ವೇತನ ಸ್ಲಿಪ್ ಅಪ್ಲೋಡ್ ಆಗಿದೆ. ಹೊಸ ಬೇಸಿಕ್ನ ಪ್ರಕಾರ 2010ರ ಬ್ಯಾಚಿನರ ಬಗ್ಗೆ ಇಲ್ಲಿ ಚರ್ಚಿಸಲಾಗ್ತಾ ಇದೆ. ಹಳೆಯ ವೇತನ ಅಂದರೆ 2024ರ ಜುಲೈನಲ್ಲಿ ತೆಗೆದುಕೊಳ್ತಾ ಇರುವಂಥ 2010ರ ಬ್ಯಾಚಿನವರು ಬೇಸಿಕ್ 30,000, 34,300 ಆಗಿತ್ತು. ಈಗ ಹೊಸ ಬೇಸಿಕ್ಕು 55,550 ಆಗಿದೆ. ಅದೇ ರೀತಿಯಾಗಿ DA 14,578 ರೂಪಾಯಿ ತೆಗೆದುಕೊಳ್ತಾ ಇದ್ದರು. ಈಗ ಹೊಸ ಬೇಸಿಕ್ಕಿಗೆ ಸಂಬಂಧಿಸಿದಂತಹ DA 4,722 ಆಗಿರುತ್ತದೆ. HRA 2,744 ರೂಪಾಯಿಗಳನ್ನು ಈ ಹಿಂದೆ, ಅಂದರೆ ಆಗಸ್ಟ್ ತಿಂಗಳು 2024ರಲ್ಲಿ ತೆಗೆದುಕೊಳ್ತಾ ಇದ್ದರು. ಈಗ ಹೊಸ ಬೇಸಿಕ್ಗೆ ಸಂಬಂಧಪಟ್ಟಂತೆ 7.5ರಂತೆ 4,166 ರೂಪಾಯಿಗಳನ್ನು DA, HRA ಅಂತ ತೆಗೆದುಕೊಳ್ಳಲಾಗಿದೆ. ಮೆಡಿಕಲ್ ಅಲೌನ್ಸು 200 ರೂಪಾಯಿಯನ್ನು ಕೊಡಲಾಗ್ತಾ ಇತ್ತು. ಈಗ ಹೊಸದಾಗಿ ಮೆಡಿಕಲ್ ಅಲೌನ್ಸ್ ತಮಗೆ ಗೊತ್ತಿದ್ದಂತೆಯೇ 500 ರೂಪಾಯಿಗಳನ್ನು ಕೊಡಲಾಗ್ತಾ ಇದೆ. ಹಿಂದೆ IR ಅಂತ ಕೊಡ್ತಾ ಇದ್ದರು, ಈಗ IR ಇಲ್ಲ. ಹಾಗೆ ಒಟ್ಟು 2024ರ ಜುಲೈ ತಿಂಗಳ ಪೇಮೆಂಟ್ 57,653 ಆಗಿತ್ತು. ಈ ತಿಂಗಳು 64,938 ಆಗಿದೆ. ಇದು ಎಕ್ಸಾಕ್ಟಾಗಿ HRMSನಲ್ಲಿ ಅಪ್ಲೋಡ್ ಆದಂತಹ ಈ ತಿಂಗಳ 2010ರ ಬ್ಯಾಚಿನ ಸ್ಯಾಲ್ರಿ ಸ್ಲಿಪ್ ತಕ್ಕಂತೆ ಇದು ಇದೆ. ಜುಲೈನಲ್ಲಿ 2024 ಮತ್ತು ಆಗಸ್ಟ್ ತಿಂಗಳ, ಈ ತಿಂಗಳ ಎರಡೂ ವೇತನದ ವ್ಯತ್ಯಾಸ ಅಂದರೆ 7,285 ರೂಪಾಯಿಗಳು ಹೆಚ್ಚಳ ಆಗಿದೆ ಅಂತ ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. Thanks for watching my videos, friends. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks, thank you.